ಅಭಿವೃದ್ಧಿ ಪಂಥ ಅಂತೇಳಿ ನೀವು ಹೇಳ್ತಿರಲ್ಲ, ಅಭಿವೃದ್ಧಿ ಮಾಡಿ ಸತ್ಯ ಇದ್ದರೆ ಜನಗಳು ನಿಮ್ಮನ್ನು ಯಾಕೆ ಕೈ ಹಿಡಿತಾ ಇಲ್ಲ? ಗ್ರಾಮೀಣದ ಭಾಗದ ಜನ ನಿಮ್ಮನ್ನು ಯಾಕೆ ಕೈ ಹಿಡಿತಾ ಇಲ್ಲ? ಆದ ಕಾರಣ ನಾವು ನಿನ್ನೆ ಅವ್ರ ಮಾತು ನಾನು ಬೆಲೆ ಕೊಡಲ್ಲ, ಅವ್ರಿಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರ ಪ್ರೆಸ್ ಮೀಟ್ಗೆ ಅವಶ್ಯಕ ಏನೇನೋ ಹೇಳ್ತಾ ಇದ್ರಿ ಪಾಪ. ನಾವು ನಿಮ್ಮ ಥರ ದುರಾಂಕಾರ್ಲಿಕ್ಕೆ ಮಾತಾಡ್ಲಿಕ್ಕೆ ಹೋಗಲ್ಲ. ನಾನು ನಿಮ್ಮಲ್ಲಿ ಕೇಳೋದಿಷ್ಟೇ, ಈ ತಾಲೂಕಿನ ಅಭಿವೃದ್ಧಿ ಕಡೆ ಗಮನ ಕೊಡಿ. ನಾವು ನಿಮ್ಮನ್ನೇನು ಸಣ್ಣ ಬದುಕಿಗೆ ಅಂತ ಬಂದೆ ಆಮೇಲೆ ಅವ್ರ ಸಲಹೆ ಬೇಕಿಲ್ಲ, ಹಂಗೆ ಬೇಡ, ನಮ್ಮ ಸಲಹೆ ತಗೊಂಬೇಡಿ, ನಮ್ಮ ಅವಶ್ಯಕತೆಯೂ ಕೂಡ ಇಲ್ಲ ಅಂದಮೇಲೆ ಶಾಸಕರಾಗಿದ್ದೀರಿ ಶಾಸಕರಾಗಿದ್ದೀರಿ ತಾಲೂಕು ಅಭಿವೃದ್ಧಿ ಕಡೆ ಗಮನ ಕೊಡಿ, ತಾಲೂಕಲ್ಲಿ ಆಗಿರ್ತಕ್ಕಂಥ ಸಮಸ್ಯೆಗಳ ಕಡೆ ಗಮನ ಕೊಡಿ. ಇದೇ ರೀತಿ ಇನ್ನೊಂದು ವೃಷಭಾವತಿ ನೀರಿಂದ ಹೇಳ್ತಾ ಇದ್ರಲ್ಲ, ಕೋಲಾರದ ರಮೇಶ್ ಕುಮಾರ್ ಸೋತರು, ಕೋಲಾರಕ್ಕೆ ನೀರು ಬೇಕು ಅಂತೇಳಿ ನಮಸ್ಕಾರ ಮಾಡ್ತಾಂಡು ರಮೇಶ್ ಕುಮಾರ್ ಏನಾದರು ಸೋತರು, ಚಿಕ್ಕಬಳ್ಳಾಪುರ ಸುಧಾಕರ್ ಏನಾದರೂ ಸೋತರು, ದೊಡ್ಡಬಳ್ಳಾಪುರ ವೆಂಕಟರಮಣಪ್ಪ ಏನಾದರೂ ಸೋತರು. ನೆಕ್ಸ್ಟ್ ನೆಲಮಂಗಲ ಏನಾಗುತ್ತೆ ಅದು ಜನಗಳು ಹೇಳ್ತಾರೆ. ವೃಷಭಾವತಿ ನೀರು ಬೇಡ ಅಂತ ಕೇಳಿದ್ರು ಕೂಡ ನಾನು ಒಂದು ಪ್ರಶ್ನೆಗೆ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಶಾಸಕರು ಉತ್ತರ ಕೊಡಲಿ, ವೃಷಭಾವತಿ ನೀರು ಹುಟ್ಟೋದೆಲ್ಲಿ, ವೃಷಭಾವತಿ ನೀರು ಉದ್ಭವ ಆಗೋದೆಲ್ಲಿ, ವೃಷಭಾವತಿ ನೀರು ಎಲ್ಲಿಂದ ಸಂಗ್ರಹ ಮಾಡಿ ಎಲ್ಲಿ ಕೊಡ್ತೀರಿ, ಏನು ಉದ್ಧಾರ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಈ ವೃಷಭಾವತಿ ನೀರಿಂದನೇ ಶಾಪ ನಿಮಗೆ. ವೃಷಭಾವತಿ ನೀರನ್ನು ಯಾವತ್ತೂ ನೀವು ಬ ಅಲ್ಲಿ ಹೋಗಿ ಮುಲ್ಕಿ ಬಿದ್ದಿದ್ದ ದುಡ್ಡನ್ನು ಯಾವುದೋ ಗ್ರ್ಯಾಂಟ್ ಇರಲಿಲ್ಲ, ಸರ್ಕಾರದಲ್ಲಿ ಇದಿರಲಿಲ್ಲ, ಆ ಗ್ರ್ಯಾಂಟನ್ನು ನೀವು ಮಾಡಿಸ್ಕೊಂಬಂದ್ಬಿಟ್ಟು ಇದನ್ನ ಮಾಡೋಕ್ಕೆ ಅಂತ ಹೊರಟ್ರಲ್ಲ, ಕಳ್ಸೋ ಕಳ್ಸೋನ್ನ ಗ್ರಾಂಟ್ ಮಾಡಿಸ್ಕೊಂಬರೋಕ್ಕೆ ಅಂತ ಹೊರಟ್ರಲ್ಲ, ಅಲ್ಲಿ ನಿಮ್ಗೆ ಏಟಾಯಿತು. ಈಗ ಕನಕಪುರಕ್ಕೆ ತುಮಕೂರು ಮತ್ತು ಹೇಮಾವತಿ ನೀರಿನ ವಿಚಾರವಾಗಿ ಎಷ್ಟು ಗಲ ನಡೀತದೆ, ಮಾಗಡಿ ತುಮಕೂರು ರಾಮನಗರ ಡಿಸ್ಟ್ರಿಕ್ಟ್ ಎಷ್ಟು ಗಲ ನಡೀತದೆ, ಅದು ಏನಕ್ಕೆ ಹೆಚ್ಚುವರಿ ನೀರಿಗೋಸ್ಕರ ಗಲ ನಡೀತಾ ಇರೋದು, ಒಳ್ಳೆ ನೀರಿಗೆ. ಕನಕಪುರದ ಹತ್ರ ಇರ್ತಕ್ಕಂಥದ್ದು ಈ ಕೊ ಕೆಂಗೇರಿ ಮೋರಿ ಇರೋದಲ್ಲಿ, ಕನಕಪುರ ಮೈಸೂರು ರೋಡ್ ಹತ್ತತ್ರ ಈ ವೃಷಭಾವತಿ ನೀರು ಸ್ಟಾಕ್ ಆಗೋದಲ್ಲಿ ಯಾಕೆ ಡಿ ಕೆ ಶಿವಕುಮಾರ್ ಹೇಳ್ಬಿಟ್ಟು ಕನಕಪುರ ತಗೊಂಡೋಗಿ ಕೊಡಲಿ ಅದನ್ನು, ನಮ್ಗೆ ಯಾಕೆ ತಗೊಂಬರ್ತೀರಿ? ರಮೇಶ್ ಕುಮಾರ್ ಏನು ರಮೇಶ್ ಕುಮಾರ್ ಕಣ್ಗೊತ್ಕೊಂಡ್ಬಿಟ್ರು ಅಂತ ಹೇಳ್ತಿರಲ್ಲ, ಆ ತಾಲೂಕಿನ ಜನ ರಮೇಶ್ ಕುಮಾರ್ ಮನೆ ಕಳ್ಸಿದ್ರ ಇಲ್ವಾ? ಸುಧಾಕರ್ ಕೂಡ ಏನು ಆಸೆ ಆಸೆ ಕನಸಿನ ಕೂಸು ಅಂತ ಹೇಳಿದ್ರು, ನಮ್ಮ ಪಕ್ಷದ ಪಾರ್ಟಿ ಇದ್ರು ಪರವಾಗಿಲ್ಲ. ಸುಧಾಕರ್ ಸಮಸ್ಯೆ ಏನಾಯಿತು, ಸುಧಾಕರ್ಗೆ ಏನಾಯಿತು? ಇವತ್ತು ಯಲಂಕಕ್ಕೆ ಬಿಡ್ಸ್ಕೊಂಡ್ರು ಬಿಡ್ಸ್ಕೊಂಡ್ಲಿ ಏನು ಅಭ್ಯಂತರ ಇಲ್ಲ. ಮುಂದಿನ ಜನ ಏನು ಅಂತಕ್ಕಂಥದ್ದು ಉತ್ತರ ಕೊಡ್ತಾರೆ. ಏನೋ ಅವರು ಸುಮ್ಮನೆ ಅಧಿಕಾರದಲ್ಲಿದ್ದೀವಿ, ಆಗಿದ್ದೀವಿ, ಈಗಿದ್ದೀವಿ ಅಂತೇಳಿ ಏನೋ ಬಾಯಿಗೆ ಹೋದಂಗೆ ಮಾತಾಡೋದಲ್ಲ. ಈ ಒಂದು ವಿಚಾರವಾಗಿ ಯಾವುದೇ ಕಾರಣಕ್ಕೂ ಕೂಡ ವೃಷಭಾವತಿ ನೀರನ್ನು ನಮ್ಮ ತಾಲೂಕಿಗೆ ತರಲಿಕ್ಕೆ ಅವ್ರು ಹೇಳ್ತೀವಿ ತಂದ ಮೇಲೆ ಬಿಡ್ತೀವಿ ಅಂತೇಳಿ. ನಿಮಗೇನು ಬೇಕಾದ್ರೆ ತಗೊಂಡಾದ್ಮೇಲೆ ಕಾಂಟ್ರಾಕ್ಟ್ ಅಧ್ವಾನ ಆಗುತ್ತೇನೆ, ಸರ್ಕಾರಿ ದುಡ್ಡಾಳಾಗುತ್ತದೆ, ಈಗಲೇ ತನಿಖೆ ಮಾಡಿಸಿ ಆ ಸರಿನಾ ತಪ್ಪ ಅಂತ ಒಂದು ಸರ್ವ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಒಂದು ಸಭೆ ಕರೀಲಿ, ಎಲ್ಲ ಮುಖಂಡರುಗಳನ್ನು ಕರೀಲಿ, ಅಲ್ಲೇ ಹೋಗೋಣ. ಶಾಸಕರೇ ಬಸ್ ಡ್ರೈವರ್ ಆಗಲಿ, ನಾವೆಲ್ಲ ಅವ್ರ ಬಸ್ಸಲ್ಲಿ ಕೂತ್ಕೊಂತೀವಿ, ಕೋಲಾರ ವೀಕ್ಷಣೆ ಮಾಡೋಣ, ಚಿಕ್ಕಬಳ್ಳಾಪುರ ವೀಕ್ಷಣೆ ಮಾಡೋಣ, ಅಲ್ಲಿನ ರೈತರು ಅಲ್ಲಿನ ಜನ ಈ ನೀರು ಒಳ್ಳೇದು ಅನ್ನೋದಾದರೆ ನಾವು ಖಂಡಿತವಾಗ್ಲೂ ಕೂಡ ಸ್ವೀಕಾರ ಮಾಡೋಣ. ಯಾವುದೇ ಕಾರಣಕ್ಕೂ ನಾವು ತಿರಸ್ಕರಿಸೋಕೆ ಹೋಗಲ್ಲ. ಆ ನೀರೇ ಸರಿಯಿಲ್ಲ ಅಂತೇಳಿ ಎಲ್ಲಿ ನೀರು ಹುಟ್ಟೋ ನೀರೇ ಅಂತಲೇ ಗೊತ್ತಿಲ್ಲ. ಬೆಂಗಳೂರು ಇರ್ತಕ್ಕಂಥ ಕೊಳಚೆ, ಕಕ್ಕಸ್ ನೀರು, ಚರಂಡಿ ನೀರು, ಫ್ಯಾಕ್ಟ್ರಿ, ವಿಷತ್ಯಾಜ್ಯಗಳನ್ನೆಲ್ಲನೂ ಕೂಡ ಅದನ್ನು ತಗೊಂಬಂದು ಒಂದು ಕಡೆ ಬಿಟ್ಟು ನಮಗೆ ಬಿಡ್ತಕ್ಕಂಥ ನೀರು ನೀವೆಲ್ಲ ಮಾಡ್ತಾ ಇದ್ದೀರಾ ಅಂದರೆ ನಾವು ಯಾವ ರೀತಿ ನಿಮ್ಗೆ ಹೇಳ್ಬೇಕು ಅಂತಕ್ಕಂಥದ್ದು ಗೊತ್ತಿಲ್ಲ. ಆದ ಕಾರಣ ಮೊನ್ನೆ ಏನು ಪಾರ್ಟಿ ಸೇರಿರ್ತಕ್ಕಂಥವ್ರಿಗೆಲ್ಲ ಒಳ್ಳೇದಾಗಲಿ, ನಮಗೇನು ಅಭ್ಯಂತರ ಇಲ್ಲ. ಹೋಗಿರೋರೆಲ್ಲ ನಿಮ್ಗೆಲ್ಲರೂ ಕೂಡ ಒಳ್ಳೆ ಸ್ಥಾನಮಾನ ಸಿಗಲಿ, ಮುಂದಿನ ದಿನಗಳಲ್ಲಿ ಒಳ್ಳೆ ಅಧಿಕಾರಕ್ಕೆ ಬರೋಂಥ ಕೆಲಸ ಹೋಗಿರ್ತಕ್ಕಂಥವ್ರಾಗಲಿ. ಇರ್ತಕ್ಕಂಥ ಕಾರ್ಯಕರ್ತರಿಗೆ ಹೇಳೋದಿಷ್ಟೇ, ನೀವು ಯಾವುದೇ ಕಾರಣಕ್ಕೂ ಕೂಡ ಆಮಿಷಗಳಿಗೆ ಬಲಿಯಾಗಿ ಹೋಗಬೇಡಿ. ನೆಕ್ಸ್ಟ್ ಯಾವುದೇ ಕಾರಣಕ್ಕೂ ಕೂಡ ಸ್ಟೇಟಲ್ಲೂ ಕಾಂಗ್ರೆಸ್ ಬರೋ, ನೆಲಮಂಗಲದಲ್ಲೂ ಕೂಡ ಕಾಂಗ್ರೆಸ್ ಗೆಲ್ಲಂಥ ಲಕ್ಷಣಗಳು ಯಾವುದೇ ಕಾರಣಕ್ಕೂ ಇಲ್ಲ. ನೀವೆಲ್ಲರೂ ಧೈರ್ಯವಾಗಿ ಎನ್ ಡಿ ಎ ಕಾರ್ಯಕರ್ತರಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯನ್ನು ಬಲಿಷ್ಠವಾಗಿ ಮಾಡೋಂಥ ಕೆಲಸ ಮಾಡಬೇಕು ಅಂತ ಕಾರ್ಯಕರ್ತರು ಮನವಿ ಮಾಡ್ತೀನಿ.